Sita,
ಪ್ರಭು, ತಾವು ಬಂದಿದ್ದು ಗಮನಿಸಲಿಲ್ಲ, ನನ್ನನ್ನು ಕ್ಷಮಿಸಿ.
ಸೀತೆ, ಗಹನವಾದ ಯೋಚನೆಯಲ್ಲಿರುವುದು ತಪ್ಪಲ್ಲ. ಆದರೆ ನನ್ನ ಸತಿಗೆ ಅಂತಹ ಚಿಂತೆ ಏನಿರಬಹುದು ಎಂದು ಪತಿಯಾದ ನನಗೆ ತಿಳಿಯದಿದ್ದರೆ ಅದು ನನ್ನ ತಪ್ಪಾಗುತ್ತದೆ. ಆಗ ನೀನು ನನ್ನನ್ನು ಕ್ಷಮಿಸಬೇಕಾಗುತ್ತದೆ.
ಇಲ್ಲ ಪ್ರಭು, ಇಲ್ಲ. ತಮ್ಮಿಂದ ಯಾವ ತಪ್ಪೂ ಆಗುವುದಿಲ್ಲ. ಕ್ಷಮೆ ಕೇಳುವ ಸಂದರ್ಭ ಎಂದಿಗೂ ಬರುವುದಿಲ್ಲ.
ಹಾಗಾಗಬೇಕಾದರೆ ನೀನು ನಿನ್ನ ಚಿಂತನೆಯನ್ನು ನನಗೆ ಹೇಳಲೇಬೇಕು.
ಹೇಳುತ್ತೇನೆ ಸ್ವಾಮಿ, ಹೇಳುತ್ತೇನೆ. ನನ್ನದೊಂದು ಕೋರಿಕೆಗೆ ತಾವು ಇಲ್ಲ ಎನ್ನದೆ ಅನುಗ್ರಹ ಮಾಡುವಿರಾ?
ಸೀತೆ, ನಿನ್ನ ಕೋರಿಕೆಯನ್ನು ನನ್ನಿಂದ ಈಡೇರಿಸಲು ಸಾಧ್ಯವಾದರೆ ಅದು ನನಗೆ ಆನಂದವನ್ನು ಉಂಟು ಮಾಡುವುದು. ಹೇಳು ದೇವಿ.
ಸ್ವಾಮಿ, ನಾನು ಯಾವಾಗಲೂ ತಮ್ಮ ಸಮೀಪದಲ್ಲಿ ಇರಲು ಬಯಸುತ್ತೇನೆ.
ಅದು ಸತಿಪತಿ ಧರ್ಮ, ಅದರಲ್ಲಿ ಕೋರಿಕೆ ಎಲ್ಲಿಂದ ಬರಬೇಕು?
ಸ್ವಾಮಿ, ಅರಮನೆಯಲ್ಲಿಯೇ ಇರಲಿ, ಗುಡಿಸಲೇ ಇರಲಿ, ಸುಖದ ಸುಪ್ಪತ್ತಿಗೆಯೇ ಇರಲಿ, ಹುಲ್ಲಿನ ಹಾಸಿಗೆಯೇ ಇರಲಿ.